நீ மா நீடி நீல சேத்த ரெடி நீட்ட ர

ఐదు లక్షలు కడుతున్నా ఆడుతున్నా ఓపెన్ కి నాను కెట్ బికట్ నాను ఆడుతీని ఐదు సార్ ఆడుతా ఐదు సార్ ఆడుతా ఐదు లక్షలు ఆడుతా ఐదు లక్షలు ఆడంగి నంబర్ లెటర్ ఓపెన్ ఐదు సార్ ఆడుతీ ఏంగ ఐదు సార్ బాడ ఐదు సార్ పక్క ఆడుతీ ఐదు సార్ నీకు సోత్ర నీకు కూడా ఐదు సార్ నా సోత్ర నా కొడుతున్నా ఐతే అలా ఐదు సార్ ఆ డేట్ ఎంత డేట్ పెస్ నేమ్ ఆర్డర్ లా

ಅರ್ಧರೀಬಾ ಅರ್ಧ ನಾನು ಸಣ್ಣ ನೀನ್ ಐದ್ ಸಾವಿರಿದ್ರ ಅರ್ಧ ನೀ ಬಾ ಅರ್ಧ ನಾ ತಿಂಡಿ ತೋಟ ಐದ್ ಸಾವಿರ ಬೇಡ ಗಾಡಿ ಗಾಡಿನಿ ಬಡ ಗಾಡಿನ ಗಾಡಿ ಬಡ ಐದು ಲಕ್ಷ ಆಯ್ತು ಕೆಬ್ಬಸಿಡೋದು ಐದು ಲಕ್ಷ ನನ್ನ ಬಲಿ ನನ್ನ ಬಳಿ ಐದ್ ಲಕ್ಷ ಗಾಡಿ ಕೆಲವೊ ಮಿಸ್ ಗಾಡಿ ಒಂದ್ ಲಕ್ಷ ಆಯ್ತು ಒಂದ್ ಲಕ್ಷ ಅಕ್ಷರ ಯಾರ ಲಕ್ಷರ ಒಂದ್ ನೂರು ಪಾಯಿಕ್ಷರೂ ಬರ್ತೇನೆ ತೀರ್ತಿ ಇಲ್ಲ ಆಯ್ತು ಒಪ್ಪ ಏ ಮಿಸ್ ಮಿಸ್ತ್ರಿ ಒಂದ್ ಮಾತಾಡ ನಾನು ಕೆಬ್ಬಣಾನ ನಾನು ನಂಬಿದ್ದ ಮನೆ ಹೌದಾ ಕೆಬ್ಬಣಾನ ಒಂದ್ ಹೊಲ್ದತ್ತೆ ಅದನ್ನ ನಾನ್ ಇನ್ನೇನ್ ಮಾಡಿದ್ರು ಮಗ ಇದ್ದಾಗ ಮಗ ತಪ್ಪ ಮಾಡಿದ್ರು ಗಾಡಿ ಮಗನ ಚಂಡ್ರ ಹೊಡ್ಬೇಕು ನಾನ್ ಹೌದಾ ಹ್ಮ್ ನಾ ಗಾಡಿ ಕೊಡವಲ್ಲ ಸೋತ್ರು ಗಾಡಿ ಸೋತ್ರು ಕಟ್ಟಾದ್ರು ಗಾಡಿ ಕೊಡವಲ್ಲ ಅವ್ ತಿಳ್ತಿ ನೀ ತೊಂದ್ರೆ ನಿನ್ ಗಾಡಿ ಕೊಡ್ರು ನಾ ತಗೋಲ್ಲ ಅದ್ ನನಗ್ ಐತ್ರ ಐದ್ ಸಾವಿರ ಲಕ್ಷ ಹತ್ತು ಲಕ್ಷ ಆಗುತ್ತೋ ಒಂದ್ ಲಕ್ಷ ಆಗುತ್ತೆ ಐದ್ ಲಕ್ಷ ಹತ್ತು ಲಕ್ಷ ಎಲ್ಲ ಕಡಿ ನಮ್ಗ್ ಸಿಂಡಿ ಹಾಕಲಾಗ್ ರೊಕ್ಕದಾಗಿಲ್ಲ ನಮ್ ಬಳಿ ರೊಕ್ಕಿಲ್ಲ. ರಾಗಿ ತಿಂಡಿ ಕಟ್ಬೇಡ ತಿಂಡಿ ಕಟ್ಬೇಡ ಜೋಡಿ ತಿಂಡಿ ಬಿದ್ದ ನೀರಿ ನೀನ್ ಗಾಡಿ ತೊಗೊಂಡ್ ಗಾಡಿ ತಗೊತ ಗಾಡಿ ಗಾಡಿ ನಾನು ಹೊಸ ಗಾಡಿ ತಗೊಂಬ ನಾವು ಹೊಸ ತೊಗೊಂಬರ್ ಗಾಡಿ ಐತಿ ತಕತ್ತ

ಯಾಕ ಗಾಡಿ ಗಾಡಿ ಎತ್ತ ಗಾಡಿ ಮತ್ತೊಬ್ಬರ ಗಾಡಿ ತೊಗೊಂಡ ಮಾಡ್ ತೊಂದ್ರೆ ಗಾಡಿ ನಾ ತೊಂದ್ರೆ ಗಾಡಿ ಹಂಗ ನಾನು ಗಾಡಿಗಳು ಮನಿ ಗಾಡಿ ಬೇಗ ಗಾಡಿ ನಾ ಗಾಡಿ ಹೊತ್ತು ಸೋಲಿ ಬೀಲಿ ಗಾಡಿ ಬರಂಗಲ್ಲಾ

ನಾಳೆ ಪಾಂಪ್ಲೆಟ್ ಸಾಪ್ಸ ಬಿಡ್ಲಿ ಏ ಸಾಪಸ್ ಇವತ್ತು ರಾತ್ರಿ ಇವತ್ತು ರಾತ್ರಿ ಎಲ್ಲಿದ್ರೆ ಬೆಟ್ಟಾಗ ಮತ್ತೆ ಹಾಗೆ ಅವಲ್ಲಿ ಸಾಪ್ಸ ಬಿಟ್ಟು ನೋಡ್ರಿ ಈಗ ಓಪನ್ ಓಪನ್ ಆಯ್ತು ತಗೋರ್ ಆಯ್ತು ರಿಕಾರ್ಡಿಂಗ್ ಆಗಿ ಮಾತು ನಮ್ದು ರಿಕಾರ್ಡ್ ಮಾತಾಡ್ತಾ ಈಗ ಎಲ್ಲಿದ್ರೆ ಮೀಟ್ ಮಾಡಮ್ ನಿಮ್ ಜೋಡಿ ನೀವು ನಾವು ಮೀಟ್ ಮಾಡಮ್ ಹಲೋ ಮಿಸ್ತ್ರ ಅವರ ಹಲೋ ಓ ಮಿಸ್ತ್ರಿ ಕಟ್ ಮಾಡ್ಬಾರ್ದು பெட் மடிட் நோட்ட அகரே ஏ என்ன ரெகவுனது மேஸ்தரே 100 கிராம் ஏ பிக்காகறதுல சும்னுல சைபரா என்ன வர வர ஓ சைபரா அதானல்ல பில் எடுக்கற அந்த காரிய